ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. Welcome back to Vedu vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಮತ್ತು ಇವತ್ತು ಮಂಗಳವಾರದ ಈವ್ನಿಂಗ್ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಇವತ್ತು ಅಂಥದ್ದು ಏನೂ ಕೆಲಸ ಇಲ್ಲ, ನಾರ್ಮಲ್ ರೊಟೀನೇ ನಾನು ಶೇರ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ನಮ್ಮಮ್ಮ ನಾವು ಆಫೀಸಿಂದ ಬಂದೆ, ನಾಲ್ಕೂವರೆಗೆ ಬಂದೆ. ಅಮ್ಮ ಅಷ್ಟರಲ್ಲಿ ಹಲಸಿನ ಹಣ್ಣು ಕಟ್ ಮಾಡ್ತಾಯಿದ್ರು. ಅದ್ರದ್ದೊಂದು ವೀಡಿಯೋ ಕ್ಲಿಪ್ಪಿಂಗ್ ತೊಗೊಳ್ಳೋಣ ಅಂತ ತಗೋತಾ ಇದ್ದೀನಿ. ನೋಡಿ, ಇವಾಗ ಡಸ್ಟ್ಬಿನ್ ಕೂಡ ಮುಂದೆನೇ ಇಟ್ಕೊಂಡ್ಬಿಟ್ಟಿದ್ದಾರೆ. ಹಂಗೆ ಬಿಡಿಸಿ ಹಂಗೆ ಸಿಪ್ಪೆ ಅದ್ರಲ್ಲಿ ಹಾಕ್ಬಿಡೋಣ ಅಂತ ಇವಾಗೆಲ್ಲ ಬಿಡಿಸ್ಕೊತಾ ಇದ್ದಾರೆ. ಒಂದು ಫ್ರೂಟ್ ಒಂಥರ ಒಂಥರ ಒಳಗೆಲ್ಲ ಹೋಲ್ ಥರ ಆಗ್ಬಿಟ್ಟಿತ್ತು. ಅದಕ್ಕೆ ಅದು ಇನ್ನೂ ಮತ್ತೆ ಏನಾದರೂ ಹಾಳಾಗ್ಬಿಡುತ್ತೆ ಅಂದ್ಬಿಟ್ಟು ಅದು ಹಂಗೆ ಇಟ್ಟಿದ್ದ ಜಾಗದಲ್ಲೇ ಕೊಳ್ತೋಗ್ಬಿಡುತ್ತೆ ಅಂತ ಅದೊಂದು ಇವಾಗ ಕಟ್ ಮಾಡ್ಕೊತಾ ಇದ್ದಾರೆ. ಇದೇನು ಫುಲ್ಲು ಹಣ್ಣಾಗಿಲ್ಲ, ಒಂದು ಮುಕ್ಕಾಲು ಪರ್ಸೆಂಟು, ಒಂದು ನೈಂಟಿ ಪರ್ಸೆಂಟ್ ಹಣ್ಣಾಗಿತ್ತಷ್ಟೇ. ಇನ್ನೂ ಒಂದು ಸ್ವಲ್ಪ ಹಣ್ಣಾಗಿದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು. ಇದು ಹಂಗೆ ಫ್ರಿಜ್ಜಲ್ಲಿ ಇಟ್ಕೊಂಡೆ ತಿನ್ನೋದಷ್ಟೇ. ಇನ್ನೂ ಏನಾರು ನಾಳೆ ತನಕ ಬಿಟ್ಬಿಟ್ಟಿದ್ದಿದ್ರೆ ಒಂಥರ ಕೊಳ್ತಂಗೆ ಆಗ್ಬಿಡ್ತಿತ್ತು ಅಂತಲೇ ಅವ್ರು ಇವಾಗಲೇ ಎಲ್ಲ ಕಟ್ ಮಾಡಿ ಇಟ್ಕೊತಾ ಇದ್ದಾರೆ. ಹೀಗೆಲ್ಲ ಕಟ್ ಮಾಡಿಬಿಟ್ಟು ಎಲ್ಲ ಫ್ರೀಝ ಫ್ರಿಜ್ಜಲ್ಲೇ ಹಂಗೆ ಸ್ಟೋರ್ ಮಾಡಿ ಇಟ್ಕೊತೀವಿ, ಬೇಕಾದಾಗ ತಿಂತೀವಿ. ನೋಡಿ, ಇವಾಗ ಎಲ್ಲನೂ ಬಿಡಿಸ್ಕೊತಾ ಇದ್ದಾರೆ. ಅಂದರೆ ನಾನು ಒಂದು ಸಲನೂ ಇದನ್ನು ಬಿಡಿಸೇ ಇಲ್ಲ, ಕಟ್ ಮಾಡೇ ಇಲ್ಲ. ನನಗೆ ಹಲಸಿನ ಹಣ್ಣು ಕಟ್ ಮಾಡೋಕ್ಕೂ ಬರೋದಿಲ್ಲ. ನಮ್ಮ ಮನೆಗೆ ಏನಾದ್ರು ಮುಂದೆ ನಾವೇನಾದ್ರು ತಂದು ಕಟ್ ಮಾಡಬೇಕು ಅಂದರೆ ನನಗಂತೂ ಬರೋದಿಲ್ಲ, ತರೋದು ಇಲ್ಲ ನಾವು ಬಿಡಿ, ಅದನ್ನು ಕಟ್ ಮಾಡೋಕ್ಕೂ ಬರೋದಿಲ್ಲ. ಕಟ್ ಮಾಡಿರೋದೇ ಒಂದೊಂದು ಪೀಸಸ್ ಬರ್ತಾವಲ್ಲ ಅವನ್ನೇ ತಂದು ತಿನ್ಬೇಕಷ್ಟೇ. ನನಗೂ ಬರಲ್ಲ, ನಮ್ಮ ಮನೆಯವ್ರಿಗೂ ಬರೋದಿಲ್ಲ. ನಮ್ಮಮ್ಮ ಇರೋ ತನಕ ನಮ್ಮಮ್ಮ ಎಲ್ಲ ಕಟ್ ಮಾಡಿ ಮಾಡ್ಕೊತಾರೆ ಅಷ್ಟೇ. ಕಲ್ತ್ಕೊಬೇಕು. ಅದೆಷ್ಟು ಟ್ರೈ ಮಾಡಿದ್ರು ನನಗೆ ಅದ್ರ ಕಡೆ ಗಮನ ಇಲ್ಲ. ಒಂದು ಸಲ ಟ್ರೈ ಕೂಡ ಮಾಡಿಲ್ಲ ನಾನು ಇಲ್ಲಿ ತನಕನೂ. ನೋಡಿ, ಇವಾಗೆಲ್ಲ ಸ್ವಲ್ಪ ಬಟ್ಟೆಗಳಿತ್ತು, ಅದೆಲ್ಲ ಮಡ್ಚ್ಕೊತಾ ಇದ್ದೀನಿ. ಇವತ್ತೇನು ಅಡುಗೆ ಮಾಡೋದಿಲ್ಲ, ಜಸ್ಟ್ ಇವಾಗ ಏನೇನು ಕೆಲಸ ಇದೆಯೋ ಆ ಕೆಲಸಗಳಷ್ಟೇ ಮಾಡ್ಕೊತೀನಿ. ಬಂದು ಕಾಫಿ ಮಾಡ್ಕೊಂಡು ಕುಡಿದು ಸ್ವಲ್ಪ ನನ್ನ ಮಗಂದು ಲಂಚ್ ಬಾಕ್ಸ್ ಎಲ್ಲ ಇದ್ವಲ್ಲ ನನ್ನ ಅವೆಲ್ಲನೂ ತೊಳೆದ್ಬಿಟ್ಟು ಹಲಸಿನ ಹಣ್ಣು ಕೂತ್ಕೊಂಡು ತಿಂದು ಒಂದು ಸ್ವಲ್ಪ ಕಾರ್ನ್ ಬೇರೆ ಬೇಯಿಸಿದ್ರು, ಅದೆಲ್ಲ ತಿಂದ್ಬಿಟ್ಟು ಕೂತಿದ್ವಿ ಟಿ ವಿ ನೋಡಿಕೊಂಡು. ಹಾಗೆ ಇವಾಗ ಸ್ವಲ್ಪ ನನ್ನ ಬಟ್ಟೆಗಳೆಲ್ಲ ಇದ್ವಲ್ಲ, ಬೆಳಗ್ಗೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ದವು, ಅವನ್ನೆಲ್ಲನೂ ಮಡ್ಚಿಟ್ಕೊತಾ ಇದ್ದೀನಿ. ಹಂಗೆ ತುಂಬ ಜಾಸ್ತಿ ಇದ್ವು ಬಟ್ಟೆಗಳು, ಅರ್ಧ ಅರ್ಧಷ್ಟು ಬಟ್ಟೆ ಅಷ್ಟೇ ಹಾಕಿದ್ದೀನಿ, ಇನ್ನು ಅರ್ಧ ಹ್ಯಾಂಡ್ ವಾಶ್ ಮಾಡೋವಿದ್ವು. ಅದಿನ್ನು ಇವತ್ತು ಇವಾಗ ಸಂಜೆ ಬಂದು ಹ್ಯಾಂಡ್ ವಾಶ್ ಮಾಡೋಣ ಅಂದ್ಕೊಂಡೆ, ಮಾಡೋಕ್ಕಾಗಲಿಲ್ಲ. ನಾಳೆ ಬೆಳಗ್ಗೆ ಆದರೂ ಮಾಡ್ಕೋಬೇಕು. ನೋಡಿ, ಇವಾಗ ಸಿಸ್ಟಮ್ ಎಲ್ಲ ಸಿಸ್ಟಮ್ ಮುಂದೆ ಎಲ್ಲ ಗಲೀಜು ಮಾಡಿಟ್ಟಿದ್ರು. ಎಲ್ಲನೂ ಅಲ್ಲಲ್ಲೇ ಏನು ತಗೋತಾರೋ ಎಲ್ಲ ಅಲ್ಲಲ್ಲೇ ವಾಪಸ್ ಇಟ್ಬಿಟ್ಟಿರ್ತಾರೆ, ಆ ಜಾಗಕ್ಕೆ ಇಡೋದಿಲ್ಲ ಎಲ್ಲನೂ. ನೋಡಿ, ಪೌಡರು ಲೋಷನು ಎಲ್ಲ ನನ್ನ ಮಗ ತೊಗೊಂಡು ಹಂಗಂಗೆ ಬಿಸಾಕಿದ್ದಾನೆ. ಇವಾಗ ಸಂಜೆ ಮುಖ ತೊಳೆದ್ಬಿಟ್ಟು ಹಚ್ಕೊಂಡು ಹಂಗಂಗೆ ಬಿಸಾಕಿದ್ದಾನೆ. ಅವನ್ನೆಲ್ಲ ಹಂಗೆ ಜೋಡಿಸ್ಕೊತಾ ಇದ್ದೆ. ಹಂಗೆ ಅವ್ನು ಓದ್ತಾ ಇದ್ದ, ಅವನಿಗೂ ಸ್ವಲ್ಪ ಹಂಗೆ ಜೊತೆ ಕೂತ್ಕೊಂಡು, ಇಲ್ಲಾಂದರೆ ಮುಂದೆ ಕೂತ್ಕೊಳ್ಳಿಲ್ಲ ಅಂದ್ರೆ ಅವ್ನು ಓದೋದೇ ಇಲ್ಲ. ಮುಂದೆ ಕೂತಿದ್ರೆ ಮಾತ್ರ ಬುಕ್ ಹಿಡ್ಕೊಂಡು ಕೇಳ್ಸಂಗೆ ಓದ್ತಾ ಇರ್ತಾನೆ, ಇಲ್ಲ ಅಂದರೆ ಸುಮ್ಮನೆ ಇರ್ತಾನೆ.
ಅದಕ್ಕೆ ಸ್ವಲ್ಪ ಸಿಸ್ಟಮ್ ಹತ್ರ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ, ಧೂಳೆಲ್ಲ ಇತ್ತು ಸ್ವಲ್ಪ, ಆ ಧೂಳೆಲ್ಲನೂ ಒರೆಸ್ಕೊತಾ ಇದ್ದೀನಿ ನೋಡಿ. ಇವಾಗೆಲ್ಲ ಒರೆಸ್ಕೊಂಡು ಸ್ವಲ್ಪ ಹ್ಯಾಂಡ್ ವಾಶ್ ಬಟ್ಟೆಗಳಿತ್ತು, ಅವನ್ನೆಲ್ಲನೂ ಹ್ಯಾಂಡ್ ವಾಶ್ ಮಾಡ್ಕೊಬೇಕು. ನಾಳೆ ಬುಧವಾರ ಬೇರೆ, ನಾಳೆನೂ ದೇವ್ರ ಸಾಮಾನೆಲ್ಲ ತೊಳೆಯೋದಿರುತ್ತೆ. ಅದು ಹೆಂಗೆ ಬೆಳಗ್ಗೆನೇ ವಾಶ್ ಮಾಡಿಬಿಟ್ಟು ಹೋಗಬೇಕು, ಇಲ್ಲಾಂದರೆ ಬಂದ ತಕ್ಷಣ ಸಂಜೆ ವಾಶ್ ಮಾಡಿಬಿಟ್ಟೆ ನಾನು ಮನೆ ಕೆಲಸ ಮಾಡಿಕೊಂಡು ಆಮೇಲೆ ಸ್ನಾನ ಮಾಡಿ ದೇವ್ರ ಸಾಮಾನು ತೊಳಿಬೇಕಾಗುತ್ತೆ. ಅದು ಹೆಂಗೆ ಮಾಡಬೇಕು ಗೊತ್ತಿಲ್ಲ, ನೋಡೋಣ. ಇಲ್ಲ ಬುಧವಾರ ಗುರುವಾರನೇ ಎದ್ಬಿಟ್ಟು ಬೆಳಗ್ಗೆನೇ ಪೂಜೆ ಮಾಡೋದು, ಹೆಂಗಾಗುತ್ತೋ ಗೊತ್ತಿಲ್ಲ. ಇವಾಗಂತೂ ಸದ್ಯಕ್ಕೆ ಇವಾಗ ಏನೇನಿದೆಯೋ ಮೇಲ್ಮೇಲಿನ ಸ್ವಲ್ಪ ಕೆಲಸಗಳಷ್ಟೇ ಮಾಡ್ಕೊತಾ ಇದ್ದೀನಿ. ಇವತ್ತು ಅಡುಗೆ ಮನೆ ಕೆಲಸ ಏನೂ ಇಲ್ಲ, ಅಡುಗೆ ಮಾಡೋದು ಏನೂ ಇರಲಿಲ್ಲ. ಸಾಂಬಾರಿತ್ತು, ನಮ್ಮ ಮನೆಯವ್ರಿಗೆ ಮಟನ್ ಸಾರು ಮಾಡಿದ್ನಲ್ಲ ಭಾನುವಾರ, ಅದು ಸ್ವಲ್ಪ ಇತ್ತು. ಹಾಗೆ ನಮ್ಮಮ್ಮ ಮೊಸಪ್ಪು ಸಾರು ಬೇರೆ ಮಾಡಿದರು, ಅದೆಲ್ಲ ಇತ್ತಲ್ಲ, ಹಾಗೆ ಬಿಸಿಗಿಡ್ತಾಯಿದ್ದೀನಿ ಅಷ್ಟೇ. ಅನ್ನನೂ ಇತ್ತು, ಬೆಳಗ್ಗೆ ನಾನು ಫ್ರೈಡ್ ರೈಸ್ಗೆ ಅಂತ ಅನ್ನ ಮಾಡಿಟ್ಟಿದ್ದೆ, ಅದು ಸ್ವಲ್ಪ ಜಾಸ್ತಿ ಹಂಗೆ ಇತ್ತು. ಇನ್ನೇನು ಮಾಡೋದು ಬೇಡ ಅಂತ ಮುದ್ದೆಗೊಂದು ಮಾಡಿಬಿಡು ಅಂದರು ನಮ್ಮಮ್ಮ. ಅದಕ್ಕೆ ಮುದ್ದೆ ಒಂದು ಮಾಡ್ಕೊತೀನಿ, ಇನ್ನೇನು ಬೇರೆ ಕೆಲಸ ಇಲ್ಲ. ಇವಾಗ ನೋಡಿ, ಇವಾಗೆಲ್ಲ ಸ್ವಲ್ಪ ಪಾತ್ರೆಗಳಿತ್ತು, ಅದೆಲ್ಲ ಜೋಡಿಸ್ಕೊಂಡು ಹಂಗೇ ಸಾಂಬಾರುಗಳೆಲ್ಲ ಬಿಸಿ ಇಡ್ತಾಯಿದ್ದೀನಿ. ಸಾಂಬಾರೆಲ್ಲ ಬಿಸಿ ಇಟ್ಬಿಟ್ಟು ಒಂದು ಸ್ವಲ್ಪ ಮುದ್ದೆ ಮಾಡ್ಕೊತೀನಿ ಅಷ್ಟೇ. ನೋಡಿ, ಅವನ ಲಂಚ್ ಬಾಕ್ಸ್ಗಳೆಲ್ಲನೂ ಜೋಡಿಸ್ಕೊತಾ ಇದ್ದೀನಿ. ಆಗಲೇ ತೊಳೆದಿಟ್ಟಿದ್ದೆ, ಒಂದು ಸ್ವಲ್ಪ ಜೋಡಿಸ್ಕೊಂಡು ಜಸ್ಟ್ ಇಷ್ಟೇ, ಇನ್ನೇನು ಜಾಸ್ತಿ ಕೆಲಸ ಇಲ್ಲ ಇವತ್ತು. ಬಂದಿದ್ದು ಸ್ವಲ್ಪ ಹೊತ್ತು ಹಲಸಿನ ಹಣ್ಣು ತಿಂದ್ಬಿಟ್ಟು ಕೂತ್ಕೊಂಡು ಟಿ ವಿ ನೋಡಿಕೊಂಡು ಮನ್ಕೊಂಡು ಒದ್ದಾಡ್ಕೊಂಡಿದ್ದಿದ್ದು. ಇವಾಗ ಏನೇನು ಸ್ವಲ್ಪ ಮೇನ್ ಮೇನ್ ಕೆಲಸಗಳಿದ್ವು, ಈ ಬಟ್ಟೆ ಎತ್ತಿಕ್ಕೋದು, ಬಟ್ಟೆ ಮಡ್ಚೋದು, ಇಂಥವಷ್ಟೇ ಮಾಡ್ಕೊತಾ ಇದ್ದೀನಿ ಇವತ್ತು. ನೋಡಿ, ಇವಾಗ ಸಾಂಬಾರಿತ್ತು, ಅದನ್ನು ಸ್ವಲ್ಪ ಬಿಸಿ ಇಡ್ತಾಯಿದ್ದೀನಿ. ಅದು ನಾನು ಮಂಗಳವಾರದ ಹೊತ್ತು ತಿನ್ನಲ್ವಲ್ಲ, ಅದಕ್ಕೇ ಇರೋದು ಸ್ವಲ್ಪ ಇತ್ತಲ್ಲ, ಅವ್ರ ಅವರಿಬ್ರಿಗೇ, ನನ್ನ ಮಗನಿಗೆ ನಮ್ಮ ಮನೆಯವ್ರಿಗಾಗುತ್ತೆ, ಅವರಿಬ್ರಿಗೆ ಅದನ್ನು ಇಟ್ಕೊತೀನಿ. ಮೊಸಪ್ಪು ಸಾರು ಇದೆ ನಮಗೆ, ಸ್ವಲ್ಪನೇ ಒಂದೆರಡು ಮುದ್ದೆ ಮಾಡಿಬಿಟ್ರೆ ಸಾಕು, ಇನ್ನೇನು ಜಾಸ್ತಿ ಇಲ್ಲ. ನಾನು ಬಂದ ತಕ್ಷಣ ನಿನ್ನೆ ಮೊಸರು ಸಾರು ಇತ್ತು ಅಂದ್ಬಿಟ್ಟು ಅದಕ್ಕೇ ಸ್ವಲ್ಪ ಅನ್ನ ತಿಂದಿದ್ದೆ. ಮಧ್ಯಾಹ್ನ ಲಂಚ್ ಬಾಕ್ಸು ಏನೂ ತೊಗೊಂಡೋಗಿರಲಿಲ್ಲ, ಅದಕ್ಕೆ ಸ್ವಲ್ಪ ಹೊಟ್ಟೆ ಹಸಿತಿತ್ತು, ಅದಕ್ಕೆ ಬಂದ ತಕ್ಷಣವೇ ತಿಂದ್ಬಿಟ್ಟಿದ್ದೀನಿ. ಇವಾಗೇನು ತಿನ್ನೋ ಅಷ್ಟಿಲ್ಲ ನಂದು. ನೋಡಿ, ಅನ್ನನೂ ಹಂಗೆ ಇದೆ, ಬೆಳಗ್ಗೆ ಮಾಡಿ ಮಾಡಿಟ್ಟಿದ್ನಲ್ಲ ಅದು ಅಷ್ಟೇ. ಇವತ್ತಿನ್ನೇನು ಅಂಥ ಕೆಲಸ ಏನಿಲ್ಲ. ಇವಾಗೆಲ್ಲ ಸಾರುಗಳೆಲ್ಲ ಬಿಸಿ ಇಟ್ಬಿಟ್ಟು ಆಮೇಲೆ ಮುದ್ದೆಗೆ ಇಟ್ಕೊತೀನಿ. ನೋಡಿ, ಇವಾಗ ಮುದ್ದೆಗೆ ಇಟ್ಟಿದ್ದೀನಿ. ಇನ್ನು ನಮ್ಮ ಮನೆಯವರು ಸ್ವಲ್ಪ ಲೇಟಾಗಿ ಬರ್ತಾರೆ, ಒಂದು ಎಂಟು ಎಂಟೂವರೆ ಆಗುತ್ತೆ ಬರೋದು. ತಿರ್ಗಿ ಅಲ್ಲಿಂದ ಬಂದು ಊಟ ಗೀಟ ಮಾಡಿಬಿಟ್ಟು ಇನ್ನೂ ಸಿಸ್ಟಮಲ್ಲಿ ಕೂತ್ಕೊಂಡಿರ್ತಾರೆ. ಹನ್ನೊಂದು ಗಂಟೆ ಆದ್ರೂ ಕೆಲಸ ಮಾಡ್ತಾನೇ ಇರ್ತಾರೆ. ಇವಾಗ ಅದಕ್ಕೇ ನೋಡಿ, ಇವಾಗೆಲ್ಲ ಮುದ್ದೆಗಿಟ್ಟು ಮುದ್ದೆ ಕುದಿ ಹಾಕ್ತಾಯಿದ್ದೀನಿ.
ಹಾಗೆ ನನ್ನ ಮಗನೂ ಕೂತ್ಕೊಂಡು ಅಷ್ಟೊತ್ತಲ್ಲಿ ಅಷ್ಟೋ ತನಕ ಅವರು ಕೂತಿದ್ರೆ ಓದ್ತಾನೆ ಅಷ್ಟೇ, ಇಲ್ಲಾಂದರೆ ಓದು ಓದೋದು ಇಲ್ಲ ಅವನು. ಈಗಂತೂ ಎಕ್ಸಾಮ್ ಬೇರೆ ಹತ್ರ ಬರ್ತಾಯಿದೆ, ಓದೋ ಓದು ಅಂತ ಹೇಳಿ ಹೇಳಿ ನನಗಂತೂ ಸಾಕಾಗೋಯ್ತು. ಇವಾಗ ನೋಡಿ ಮುದ್ದೆ ಎಲ್ಲ ಕುದಿಯಾಕೊಂಡಿದ್ದೀನಿ. ಮುದ್ದೆ ಕುದಿಯೋಕ್ಕೆ ಅಷ್ಟರಲ್ಲಿ ಒಂದು ಸ್ವಲ್ಪ ಕೆಲಸ ಇತ್ತು, ಪಾತ್ರೆಗಳೆಲ್ಲ ಇದ್ವಲ್ಲ, ಕಾಫಿ ಎಲ್ಲ ಮಾಡ್ಕೊಂಡಿದ್ದು, ಅವನ್ನೆಲ್ಲ ವಾಶ್ ಮಾಡ್ಕೊತೀನಿ. ಇವತ್ತು ವಾತಾವರಣನೇ ಒಂದು ಸ್ವಲ್ಪ ಚೇಂಜ್ ಆಗಿತ್ತು. ಸಂಜೆ ನಾನು ಮಳೆ ಬರುತ್ತೇನೋ ಅಂತಲೇ ಅಂದ್ಕೊಂಡಿದ್ದೆ, ನೋಡಿದ್ರೆ ಏನೂ ಬರಲೇ ಇಲ್ಲ, ಮಳೆನೂ ಬರಲಿಲ್ಲ. ಮೊಬೈಲಲ್ಲಿ ಮಳೆ ಬರುತ್ತೆ ಅಂತ ಬೇರೆ ತೋರಿಸಿದ್ರು, ಅದು ಬಿರುಗಾಳಿ ಸಹಿತ ಮಳೆ ಬರುತ್ತೆ, ಗುಡುಗು ಮಿಂಚು ಸಹಿತ ಅಂತ. ನೋಡಿದ್ರೆ ಮಳೆನೂ ಬರಲಿಲ್ಲ, ಏನೂ ಇಲ್ಲ. ಇವಾಗ ಕುದಿಯೋಕೆ ಇಟ್ಟಿದ್ದೀನಿ ನೋಡಿ, ಅದನ್ನು ಕುದಿಯೋಕೆ ಇಟ್ಟು ಅದು ಬೇಯೋ ಅಷ್ಟರಲ್ಲಿ ಇಲ್ಲಿ ಸ್ವಲ್ಪನೇ ಪಾತ್ರೆ ಇದ್ದಿದ್ದು, ನಾನು ಕಾಫಿ ಮಾಡ್ಕೊಂಡು ಕುಡ್ದಿದ್ದಿದ್ದು ಅಷ್ಟೇ. ಬಂದ ತಕ್ಷಣ ಹಲಸಿನ ಹಣ್ಣು ತಿಂದಿದ್ದೆ, ಕಾರ್ನ್ ತಿಂದಿದ್ದೆ, ಸ್ವಲ್ಪ ಅನ್ನ ಸಾಂಬಾರು ತಿಂದಿದ್ದೆ, ಮೊಸರು ಸಾರು ಅಂತ ಹೇಳಿದ್ನಲ್ಲ ಅದರಲ್ಲಿ ಸ್ವಲ್ಪ ತಿಂದಿದ್ದೆ. ಅದಕ್ಕೆ ಇದು ಆಮೇಲೆ ಒಂದು ಸ್ವಲ್ಪ ಎಲ್ಲ ತಿಂದಾದಮೇಲೆ ಲಾಸ್ಟಿಗೆ ಒಂದು ಏಳು ಗಂಟೆ ಹಂಗೆ ಕಾಫಿ ಇಟ್ಕೊಂಡು ಕುಡ್ದಿದ್ದು. ಅದೇ ಒಂದೆರಡು ಇದ್ವಲ್ಲ ಪಾತ್ರೆ, ಅದು ಹಂಗೆ ವಾಶ್ ಮಾಡ್ಕೊತಾ ಇದ್ದೀನಿ. ಅವೆಲ್ಲ ವಾಶ್ ಮಾಡ್ಕೊಂಡು ಮುದ್ದೆಯನ್ನು ಮಾಡಿಟ್ಬಿಟ್ರೆ ಊಟ ಮಾಡ್ಬಿಟ್ಟು ಮಲ್ಕೊಳ್ಳೋದಷ್ಟೇ ಕೆಲಸ. ನಮ್ಮನೆಯವ್ರು ದಿನ ಇರುತ್ತೆ ನ್ಯೂಸ್ ಗೀವ್ಸ್ ಎಲ್ಲ ನೋಡಿಕೊಂಡು ಕೆಲಸ ಮಾಡಿಕೊಂಡು ಹನ್ನೊಂದು ಗಂಟೆ ಹನ್ನೊಂದುವರೆ ಆಗೋಗುತ್ತೆ ಅವ್ರು ಮಲಗೋದು. ಅಲ್ಲಿವರೆಗೂ ನನ್ನ ಮಗನೂ ಎದ್ದು ಕೂತಿರ್ತಾನೆ ಅಷ್ಟೇ, ಅವ್ನು ಓದಲ್ಲ, ಸುಮ್ಮನೆ ಮಲ್ಕೊಂಡು ಕುತ್ಕೊಂಡು ಇದು ಮಾಡ್ಕೊಂಡು ಹರಟೆ ಹೊಡ್ಕೊಂಡು ಕೂತಿರ್ತಾನೆ. ಇವಾಗ ನೋಡಿ ಎಲ್ಲ ಪಾತ್ರೆಗಳೆಲ್ಲ ಇವೆಲ್ಲ ವಾಶ್ ಮಾಡಿಕೊಂಡು ಬೆಳಗ್ಗೆಗೆ ಏನು ಟಿಫನ್ ಮಾಡಬೇಕು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಏನು ಮಾಡೋದು ಗೊತ್ತಿಲ್ಲ, ಮಲ್ಕೊಂಡೇ ಯೋಚನೆ ಮಾಡಬೇಕು ಬೆಳಗ್ಗೆಗೆ ಏನು ಮಾಡಬೇಕು ಅಂತ. ಸಡನ್ನಾಗಿ ಬೆಳಗ್ಗೆ ಇಂಥ ತಿಂಡಿ ಮಾಡಬೇಕು ಅಂತ ಹೊಳೆಯೋದೇ ಇಲ್ಲ. ಆವಾಗ ನಾವು ಯಾ ಹೆಂಗೆ ಎದ್ದೇಳ್ತೀವೋ, ಲೇಟಾಗಿ ಎದ್ದಾಗ ಒಂಥರ ತಿಂಡಿ ಮಾಡ್ತೀವಿ, ಬೇಗನೆ ಎದ್ಬಿಟ್ರೆ ಇನ್ನೊಂದು ಥರ ತಿಂಡಿ ಮಾಡ್ತೀವಿ. ಆ ಥರ ಹೆಂಗೆ ಅನ್ಸುತ್ತೋ ಆ ಥರ ಮಾಡ್ತೀವಿ. ಇವಾಗ ಅಂದ್ಕೊಳ್ಳೋದೇ ಒಂದು, ನಾಳೆ ಬೆಳಗ್ಗೆ ಮಾಡೋದೇ ಒಂದು, ಆ ಥರ ಆಗೋಗ್ಬಿಟ್ಟಿದೆ. ನೋಡಿ ಇವಾಗ ಕೂತ್ಕೊಂಡು ಓದಿಸ್ತಾ ಇದ್ದೀನಿ, ಕೂತ್ಕೊಳ್ಳೋ ಅಂತ. ಇಲ್ಲೇ ಮುಂದೆನೇ ಕೂತಿದ್ದೀನಿ, ಬೆಡ್ ಹತ್ರನೇ ಕೂತ್ಕೊಂಡಿದ್ದೀನಿ, ಅವ್ನ ಪಕ್ಕನೇ ಕೂತ್ಕೊಂಡು ಅವ್ನು ಓದ್ತಾನ ಇಲ್ವಾ ಅಂತ ನೋಡ್ತಾ ಇದ್ದೀನಿ. ಮುಂದೆ ಕೂತ್ಕೊಂಡ್ರೆ ಸ್ವಲ್ಪ ಓದ್ತಾನೆ. ನಾನು ಏನಾರು ಆಚೆ ಹೋದ ತಕ್ಷಣ ಅವ್ನು ಓದೋದೇ ಇಲ್ಲ, ನಿಲ್ಲಿಸ್ಬಿಟ್ಟಿರ್ತಾನೆ, ಆ ಕಡೆ ಈ ಕಡೆ ನೋಡಿಕೊಂಡು ಟೈಮ್ ವೇಸ್ಟ್ ಮಾಡ್ತಾ ಇರ್ತಾನೆ. ನೋಡಿ ಇವಾಗ ಎಲ್ಲನೂ ಯಾವ್ದು ಬರಲ್ವೋ ಅದೊಂದು ಸ್ವಲ್ಪ ಹೇಳ್ಕೊಡ್ತೀನಿ ಅಷ್ಟೇ, ಇನ್ನಿಲ್ಲ ಅಂದರೆ ಅವನೇ ಓದ್ಕೊತಾನೆ ಎಲ್ಲನೂ. ನೋಡಿ ಅವ್ನ ಹ್ಯಾಂಡ್ ರೈಟಿಂಗ್ ಯಾವ ಥರ ಐತೆ, ಇವಾಗೆಲ್ಲ ಚೇಂಜ್ ಆಗಿದೆ. ಇದು ಮುಂಚೆ ಇದ್ದಿದ್ದು ಹ್ಯಾಂಡ್ ರೈಟಿಂಗು ಈ ಥರ. ಇವಾಗ ಸ್ವಲ್ಪ ಚೆನ್ನಾಗಿ ಬರೀತಾ ಇದ್ದಾನೆ. ಸ್ವಲ್ಪ ಓದೋದು ಹಂಗೆ ಮುಂದೆ ಚೆನ್ನಾಗಿ ಓದ್ಬಿಟ್ರೆ, ಇರೋದೊಬ್ಬ ಮಗ ನೆಟ್ಟಿಗೆ ಓದ್ತಾ ಇಲ್ಲ ಏನಿಲ್ಲ, ಸ್ವಲ್ಪ ಅದು ಒಂದು ಸ್ವಲ್ಪ ಬೇಜಾರೇ. ಚೆನ್ನಾಗಿ ಓದಿದ್ರೆ ಅವ್ರ ಲೈಫು ಚೆನ್ನಾಗಿರುತ್ತೆ ಅಂತ ಹೇಳಿ ಹೇಳ್ತಾನೇ ಇದ್ದೀನಿ. ಅವನು ಅದನ್ನು ಮೈಂಡ್ಗೆ ಹಾಕ್ಕೊತಾನೇ ಇಲ್ಲ. ಟ್ಯೂಷನ್ಗೂ ಹಾಕಿಲ್ಲ ನಾನು ಇವಾಗ ಸದ್ಯಕ್ಕೆ ಅವನಿಗೆ. ನೆಕ್ಸ್ಟ್ ಇಯರಿಂದ ಟ್ಯೂಷನ್ಗೆ ಹಾಕಬೇಕು. ಸಿ ಬಿ ಎಸ್ ಸಿದು ನಮಗೆ ಎಷ್ಟು ಗೊತ್ತಿರುತ್ತೋ ಅಷ್ಟೇ ಅಷ್ಟೇ ಹೇಳ್ಕೊಡೋಕ್ಕಾಗುತ್ತೆ. ಇನ್ನೆಲ್ಲನೂ ನಾವು ಮುಂಚೆ ಓದಿದ ಥರನೇ ಯಾವುದು ಸಿಲೆಬಸ್ಗಳಿಲ್ಲ ಈಗ. ನನಗೆ ಎಷ್ಟು ಗೊತ್ತೋ ಅಷ್ಟನ್ನು ಮಾತ್ರ ಹೇಳ್ಕೊಡ್ತೀನಿ. ಈಗ ಟ್ಯೂಷನ್ಗೆ ಹಾಕಲೇಬೇಕು ನೆಕ್ಸ್ಟ್ ಇಯರಿಂದ. ಸೆವೆಂತದೆಲ್ಲ ಇನ್ನೂ ಜಾಸ್ತಿನೇ ಆಗ್ತಾಯಿರುತ್ತೆ. ಅದನ್ನೆಲ್ಲ ನಂಗೆ ಹೇಳ್ಕೊಡೋಕೆ ಅಷ್ಟೊಂದು ಬರಲ್ಲ, ಒಂದು ಮಟ್ಟಕ್ಕೆ ಹೇಳ್ಕೊಡ್ತೀನಿ ಅಷ್ಟೇ. ತೀರಾ ಇವಾಗ ಅವ್ರು ಸೆವೆಂತ್ಗೆ ಅಂದರೆ ಇನ್ನೂ ಜಾಸ್ತಿ ಇರುತ್ತೆ, ನಮ್ಮ ಥರ ಮುಂಚಿನ ಥರ ಇಲ್ಲ ಸಿಲೆಬಸ್ ಎಲ್ಲ ಈಗ. ನಾವೆಲ್ಲ ಓದಿದ ಸ್ಟೇಟ್ ಲೆವೆಲ್ಲು, ಇವ್ರದ್ದೆಲ್ಲ C B S C level. ಅದಕ್ಕೆ ನೆಕ್ಸ್ಟ್ ಇಯರಿಂದನೇ ಟ್ಯೂಷನ್ಗೆ ಹಾಕ್ಬಿಡೋಣ ಅಂತ. ನೋಡಿ ಇವಾಗೆಲ್ಲ ಮುದ್ದೆ ಕಟ್ಕೊತಾ ಇದ್ದೀನಿ. ಫುಲ್ಲು ಬಿಸಿ ಆಗ್ಬಿಟ್ಟಿತ್ತು ಮುದ್ದೆ, ಕೈ ಕಟ್ಟೋಕ್ಕೆ ಆಗ್ತಿಲ್ಲ, ಸುಡ್ತಾನೇ ಇತ್ತು. ಅದಕ್ಕೆ ಒಂದು ಆ ಕಡೆ ಇಟ್ಬಿಟ್ಟು ಆಮೇಲೆ ಇನ್ನೊಂದು ಇದು ಮಾಡ್ತಿದ್ದೀನಿ. ಕಟ್ತಾ ಕಟ್ತಾ ಸ್ವಲ್ಪ ಕೈಯೆಲ್ಲ ಬಿಸಿ ಬಿಸಿನೇ ಆಗ್ತಾಯಿತ್ತು. ಅವಾಗಿಂದ ನೀರಲ್ಲಿ ಕೈ ಇಟ್ಟು ಇಟ್ಟು ಕಲ್ ಮಾಡ್ತಾಯಿದ್ದೀನಿ. ಒಂದೊಂದು ಸಲ ಒಂದೊಂದು ಥರ ಆಗ್ತು. ಇವತ್ತು ನೋಡಿ ಹಂಗನ್ ಯಾವಾಗೂ ನಾರ್ಮಲಾಗಿ ಮುದ್ದೆ ಕಟ್ತಿದ್ದೆ, ಇವತ್ತು ನೋಡಿದ್ರೆ ಬಿಸಿ ಬಿಸಿ ಅಂತ ಕೈಯೆಲ್ಲ ಒಂಥರ ಸುಟ್ಟಂಗೆ ಆಗ್ತಿತ್ತು. ಇದನ್ನೇನು ವೀಡಿಯೋ ಕ್ಲಿಪ್ಪಿಂಗ್ ತೊಗೊಳೋದು ಬೇಡ ಅಂದ್ಕೊಂಡೆ, ಎಲ್ಲನೂ ಒಂದೇ ಥರ ಇರಲ್ವಲ್ಲ, ಅದನ್ನೇ ತೋರಿಸ್ಬೇಕು ಅಂತಲೇ ನಾನು ವೀಡಿಯೋ ಹಾಕ್ತಾಯಿದ್ದೀನಿ. ನಾವೇನು ಪರ್ಫೆಕ್ಟ್ ಮುದ್ದೆ ಮುದ್ದೆ ಮಾಡೋಕ್ಕೇನು ಬರೋದಿಲ್ಲ, ನಾರ್ಮಲಾಗಿ ಎಲ್ಲರೂ ಒಂದು ಮಟ್ಟಕ್ಕೆ ಮುದ್ದೆ ಮಾಡ್ತೀನಿ, ತುಂಬ ಚೆನ್ನಾಗಿ ಏನು ಮಾಡೋಕ್ಕೆ ಬರೋದಿಲ್ಲ. ನೋಡಿ ಇವಾಗ ಎರಡು ಮುದ್ದೆ ಕಟ್ಟಿದ್ದೀನಿ ಅಷ್ಟೇ. ನಾನು ಊಟ ನಂದೆಲ್ಲ ಆಗಿತ್ತು, ನನಗೆ ನಮ್ಮ ಮನೆಯವ್ರಿಗೆ ಮತ್ತು ಅಮ್ಮಂಗೆ ಮಾಡಿಟ್ಟಿದ್ದೀನಿ ಅಷ್ಟೇ, ನಾನೇನು ಊಟ ಮಾಡೋ ಅಷ್ಟಿಲ್ಲ. ಇವಾಗ ಮುದ್ದೆ ಮಾಡಿ ಇಟ್ಟಿದ್ನಲ್ಲ, ಅದು ತಪ್ಪಲೆ ಇತ್ತಲ್ಲ, ಅದನ್ನೆಲ್ಲ ನೆನೆ ಹಾಕ್ಕೊಂಡ್ಬಿಡ್ತೀನಿ. ಇವಾಗ ಸಿಂಪಲ್ ರೊಟೀನ್ ನಂದು, ಜಾಸ್ತಿ ಏನೂ ಇಲ್ಲ ಇದರಲ್ಲಿ. ಏನು ನಾನು ಅಡುಗೆ ಮಾಡಿಲ್ಲ, ಏನೂ ಇಲ್ಲ, ರೊಟೀನ್ ದೊಡ್ಡದಾಗಿ ವೀಡಿಯೋ ಮಾಡೋದಕ್ಕೆ ಸಿಂಪಲಾಗಿದೆ. ನೋಡಿ ಇವಾಗೆಲ್ಲನೂ ಮುದ್ದೆದೆಲ್ಲನೂ ನೆನೆ ಹಾಕ್ಕೊತಿದ್ದೀನಿ. ಇನ್ನೊಂದು ಕಡೆ ಮುದ್ದೆ ಎಲ್ಲ ಕಟ್ಬಿಟ್ಟು ಎತ್ತಿಟ್ಬಿಡ್ತೀನಿ, ಬೇಕಾದಾಗ ಅವ್ರು ಊಟ ಮಾಡ್ಕೊತಾರೆ. ಅಷ್ಟರಲ್ಲಿ ನಾನು ವಾಯ್ಸ್ ಓವರ್ ಕೊಟ್ಕೊಳ್ಳೋಣ ಅಂತ ಬಂದಿದ್ದೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.